ಮಹೇಶ, ಏ ಮಹೇಶ, ಎಲ್ಲಿ ಹೋದ್ಲಾ ನಿನ್ ಹೆಂಡತಿ? ಕಾಣಿಸವಾಳ ಅಲ್ಲ, ಒಂದ್ ಕಡೆ ಇರಂಗಿಲ್ಲ ನೋಡಾಕಿ, ಬರೀ ತಿರ್ಗೋದಾಕಿ ಕೆಲಸ. ಮನೆಗಿನ ಕೆಲಸ ಏನಾರ ಮಾಡ್ತಾಳೇನಾಕಿ? ಎಲ್ಲ ನಮ್ಗೆ ಇಟ್ಟ ಎಲ್ಲಾರ ಹರಿಗಾಡ್ಕೊಂತ ಹೋಗ್ಕಾಳ. ಆಕಿನ ಒಂದ್ ದಾರಿಗೆರ ತಗೊಂಡ್ ಬಾ ನೀನು. ಹಿಂಗ ಆದ್ರ ಮುಂದೆ ಹೆಂಗ? ನಾಳೆ ನಾವದವು ನಡಿತೈತಿ. ನಾವಿಲ್ಲದ ಕಾಲಕ್ಕೆ ನಿನಗೊಂದು ಕುಳು ತುತ್ತ ಊಟರ ಹಾಕ್ತಾಳ ಇಲ್ಲ ನೋಡಾಕಿ. ಮದ್ವೆ ಮಾಡಿ ಕರ್ಕೊಂಡ್ ಬಂದಾನಕಿನ, ಅದು ಇಷ್ಟ ಅಲ್ದ. ಆಕಿ ಗೊತ್ತಿದ್ದಂಗಾರ ತಾಳಿ ಕಟ್ಟಿ ಮದ್ವೆ ಮಾಡ್ಕೊಂಬಂದ್ರ ಅದಾರ ಒಂದ. ಆಕಿ ಗೊತ್ತಿಲ್ದಂಗೆ ತಾಳಿ ಕಟ್ಟಿ ಕರ್ಕೊಂಡ್ ಬಂದಾನಂತ ಹಾಳಾದವ. ಮಹೇಶ, ಎಲ್ಲದಿಯೋ? ಕರೆದಿದ್ದ ಕೆಲ್ಸಂಗ ಇಲ್ಲ ನಿನಗ ನಿನ್ ಹೆಂಡತಿಗೆ. ನಮಗ ಮಾಡಿ ಮಾಡಿ ಸಾಕಾಗೈತಿ. ಸ್ವಲ್ಪ ವಯಸ್ಸಾದ್ಮೇಲಾರ ನಮ್ಗ ನೆಮ್ಮದಿ ಅನ್ನೋದು ಇಲ್ದಂಗ ಆಗೈತಿ ನೋಡು. ಇಷ್ಟ ದಿನ ನಿಮ್ಮ ಅಪ್ಪನ ಗೋಳು ಕೇಳಿ ಕೇಳಿ ಸಾಕಾಗಿತ್ತು. ಈಗ ನಿಂದ ನಿನ್ ಹೆಂಡತಿದು ಕೇಳೋದಾಗೈತಿ. ಆಕಿ ಸವ್ವಿ ನೋಡಿದ್ರೆ ಆಕಿ ಹಂಗ ಓಡ್ ಹೋದ್ಲು. ನಮಗೆ ಯಾರು ಬ್ಯಾಡ ಅಂತವಲ್ಲ ಅವತ್ರ ಮನೆಗಳಿಗೆ ಹೊಂಟಾವ. ಚಂದಗ ನೌಕರಿ ಮಾಡಂಗ ಮಾಡಿ ಕೊಡ್ತಿದ್ನಿ. ಹೋಗಿ ಹೋಗಿ ಈ ಕಮಲ ಒಕ್ಕನ ಮಗನ ಮದುವೆ ಆಗಿದಾಳ. ಆಕಿಗೆ ಅಷ್ಟ ಇದಿತ್ತೆ ಏನು ಇವ ಈಕಿಗೆ ಗೊತ್ತಿಲ್ಲದೆ ಇವ್ ಹೋಗಿ ರಾಜಿ ಮಗಳಿಗೆ ತಾಳಿ ಕಟ್ಟಿದ ಅಂತ. ಯವ್ವ ಯವ್ವ, ಯಾರ ಸಂಬಂಧ ಬ್ಯಾಡ ಅಂತಲ್ಲ ಅವ್ರಿಗೆ ಹೋಗಿ ಗಂಟು ಬೀಳಾಕತ್ತಾವಲ್ಲ ಯವ್ವ ನನ್ನ ಮಕ್ಕಳ.
ಯಾಕ ಗೀತಾ, ಏನಾತು ಅಂತ ಪರಿ ಕರಿಯಾಕತ್ತಿದಿ ಮಹೇಶ್ನ? ಅವನು ಇಲ್ಲ, ಹೊರಗೆ ಹೋಗ್ಯಾನ ಅವ್ನ ಹೆಂಡತಿ ಕರ್ಕೊಂಡ. ಯಾಕ, ಏನಾತು, ಎದಕ್ಕೆ ಕರಿಯಾಕತ್ತಿದಿ?
ಎಲ್ಲ ಆಗೋದು ನಿನ್ನಿಂದನ. ನೀನ್ ನೆಟಗೈದಿದ್ರೆ ಹಿಂಗ್ಯಾಕೆ ಆಕಿತ್ತು? ನಿನ್ನ ಚಾಲಿ ನನ್ನ ಮಕ್ಕಳಿಗೂ ಬಂದ್ಬಿಟ್ಟತ್ ನೋಡು. ಹಾ, ಆಕಿ ಹಂಗೆ ಓಡ್ ಹೋದ್ಲೆ, ಇವನು ಹಿಂಗೆ ಮಾಡ್ಕೊಂತಾನ. ಆಕಿ ಇಬ್ರು ಕುಡಿ ಗಂಡ ಹೆಂಡತಿ ಎಲ್ಲಾರ ಅಡ್ಡಾಡಕ್ ಹೋಗ್ಯಾರ ಏನಾರ? ಏನ್ ಜಗಳ ಮಾಡ್ಕೊಂತ ತವ್ರ ಮನೆಗೆ ಹೋಗ್ಯಾಳ ಆಕಿ. ಹಾ, ಮನ್ಯಾಗ ಒಂದಿಟ್ಟು ಕೆಲಸ ಮಾಡೋದು ಗೊತ್ತಿಲ್ಲ, ಏನು ಮಾಡೋದು ಗೊತ್ತಿಲ್ಲ. ಇಟ್ಟು ವಯಸ್ಸಾದ್ರೂ ನಾವು ಮಾಡಿ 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 ಸಾಯ್ಬೇಕ. ಹಾ, ಏನಾರ ಒಂದ್ ಈಟಾರ ಮಾಡಾಕ ಮುಂದಾಕ ಕಳೇನಾಕಿ? ಹಾಂ ಹಾಂ, ಎದಕ್ಕೂ ಮುಂದಾಗಂಗಿಲ್ಲ ಆಕಿ. ಇವ್ ಹೋಗಿ ಆಕಿ ಬಿಕ್ಕಿ ಹೇಳಿ ಇವಂಗ. ಹಾ, ಇವಂಗ ಹಡ್ಬಿಟ್ನಾಗ್ಯಾಗ ಎಷ್ಟು ಹೇಳ್ಬೇಕು ಇವಂಗ. ಹಾ, ನಿನ್ನ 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 ಛಾಲೆನು ಮುದುಗ ಮುದುಗೊಡ್ಡೆ ಎಲ್ಲ ನಿನ್ನ ಛಾಲೆ ಬಂದು ಬಿಟ್ಟತಿ ಮಕ್ಕಳಿಗೇನು ಮತ್ತೆ ಇನ್ನೇನು.
ನೋಡು ಗೀತಾ, ನಾನು ಸುಮ್ಮನೆ ಇರ್ತೇನೆ ಅಂತೇಳಿ ಈ ರೀತಿ ನನಗೆ ಹೆಚ್ಕೋಬೇಡ ನೋಡು. ನಾನು ನೋಡಾಕತ್ತನು ನನಗೆ ವಾಪಸ್ ಮಾತಾಡಕತ್ತಿದ್ಯಲ್ಲ. ಓ, ಭಾಳ ಆತು ಬಿಡು. ಯಾಕ, ಏನೇನ ನಿನ್ನ ಕಡೆಯಿಂದ ನಾನು ಇಸ್ಕೊತ ಅನ್ಕೊಂಡ್ಬಿಟ್ಟೇನು? ನೋಡಿದ್ರೆ ಮೊದ್ಲಿನ ರಮೇಶ್ ಹೆಂಗಿದ್ದ ಅಂತೇಳಿ ಆ ಥರ ಮಾಡಕ ಹೋಗ್ಬೇಡ. ಸುಮ್ಮನೆ ಇದ್ದು ಬಿಡು, ತಲೆ ಕೆಡಿಸ್ಬೇಡ ನಂದು. ಯಾಕೆ ಸುಮ್ಮನೆ ತಲೆ ಕೆಡಿಸ್ತಿದಿ?
ಇಲ್ಲ, ತಲೆ ಕೆಡ್ಸ ಮತ್ತೇನ್ ಮಾಡ್ಲಿ? ನನಗ ಎಷ್ಟಂತ ಮಾಡಂದಿ? ಹಾ, ಸಾರು ಮಾಡಿ ಒಂದು ಗುಂಡಲ್ಲಿ, ಮತ್ತೀಗ ಅನ್ನಕ್ಕಿಟ್ಟನ ಬೊಗುಣ್ಯಾಗ. ಮತ್ತ ಅಲ್ಲಿ ನೋಡು, ಮಾಡಿ ಇಡ್ಕೊಡ್ದಂದ್ರ ತಿಂದ ಖಾಲಿ ಮಾಡಿ ಇಟ್ಟು ಹೋಗ್ಯಾರ ನಾಷ್ಟ ಉಪ್ಪಿಟ್ಟು ಮಾಡಿದ್ನ. ಈಗ ಏನ್ ಮಾಡ್ಲಿ ಹೇಳ ನಾನು? ಹೊಟ್ಟಿ ಹಸದ ಹಾವಾಗೈತಿ, ಹೊಟ್ಯಾಗ ಹುಳ ಓಡ್ಯಾಡಕತ್ತಾವ. ಹಾ, ಇಲ್ಲಿ ನಮಗ್ ಮಾಡಿ ಕೊಡಾರ ಯಾರ? ಹಿಂಗ್ ಮಾಡಿಟ್ಟ ಜಳಕ ಮಾಡಿ ಬರ್ಕೊಡ್ದಂದ್ರ ತಿಂದ ಓಡಿ ಹೇಳಾಕಿ. ಹಾ ರಮಣ, ಗೊತ್ತಾಗೋದಿಲ್ಲ ಆಕಿಗೆ. ಮತ್ತೆ ಏನು ತಿನ್ನೋದೇ ಇಲ್ಲ ಅನ್ನೋರಂಗ ಇರ್ತಾಳ. ಒಂದು ಮನಿ ಕಸ ಹೊಡೆಯಂಗಿಲ್ಲ, ಒಂದು ಇದನ್ನು ಏನದು ಮುಸುರಿ ತಿಕ್ಕಂಗಿಲ್ಲ. ತಿನ್ನೋದು ಗಂಡಿಬೀರಿ ಗಂಡಿಬೀಬಿ ಮಾಡಿದಂಗ ಹಿಂಗೆ ಇಡಿ ಗಂಡಿಬೀರಿ ಹಿಂಗಿಟ್ಟು ಹೋಗ್ಬಿಡ್ತಾಳ ಇಲ್ಲಿ. ಯಾರು ಮಾಡ್ತಾರೆ ಇದನ್ನೆಲ್ಲ? ಏನ ಬರ್ದು ಕೊಟ್ಟಿದ್ದನ್ನ ನಾನು ಮಾಡ್ಬೇಕಂತ ಹೇಳಿ ನಂಗೂ ನೋಡ್ರಿ ಸಾಕಾಗೈತೆ ನೋಡು. ಹಾ, ಈ ಸರಿ ಈಕಿನ ಸ್ಟ್ರಿಕ್ನ್ಯಾಗ ಇಡ್ಬೇಕು ನೀವು. ಸ್ಟ್ರಿಕ್ನ್ಯಾಗ ಇಡ್ತಾರೋ ಸ್ಟ್ರಿಕ್ನ್ಯಾಗ ಇಡ್ತಾರೋ ಹೆಂಗಾರ ಇಡ್ರಿ, ಒಟ್ನ್ಯಾಗ ಆಕಿ ಮಾತ್ರ ನಾವು ಹೇಳ್ದಂಗೆ ಕೇಳ್ಕೊಂತ ಬಿದ್ದಿರ್ಬೇಕು, ಹಂಗೆ ಇಡ್ರಿ ಆಕಿನ. ಹಾ.
ಸುತ್ತಿ ಬಳಸಿದೆ ನನ್ನ ತೆರಿಗೆ ಬರಾಕತ್ತಿಲ್ಲ ನೋಡು ಗೀತಾ. ನೀನು ನಿನ್ನ ಸೊಸೆನ ಹೆಂಗೆ ಬೇಕಂಗೆ ಇಟ್ಕೋ, ನಿನಗೆ ಬಿಟ್ಟಿರೋದು ಅದು. ಹೆಣ್ಣು ಮಕ್ಕಳ ಮಧ್ಯೆ ನಾನು ಬರಂಗಿಲ್ಲ. ಒಂದ್ಸರಿ ಮಾಡೇ ಅನುಭವಿಸಿದನು. ಈಗ ಯಾರ ಸವಾಸಕ್ಕೂ ನಾನು ಹೋಗಂಗಿಲ್ಲ. ನನ್ನ ಪಡಿಗೆ ನಾನು ಸುಮ್ಮನೆ ಇದ್ದು ಬಿಡ್ತಾನೆ. ಏನೋ ಹೇಳೋದಿದ್ರು ಮಾಡೋದಿದ್ರು ಎಲ್ಲ ನೀನೇ ಮಾಡ. ನಾನು ಏನು ಹೇಳಂಗಿಲ್ಲ, ಏನು ಕೇಳಂಗಿಲ್ಲ ಯಾರನ್ನು. ಅರ್ಥ ಆಯ್ತಾ?
ನಿಂದಿಷ್ಟ ಮತ್ತಿನ್ನೇನಿಂದ ತಿನ್ನೋದು ಒಂದ ಮಾಡಿ ಇಟ್ಟಿದ್ದನ್ನ ಯಾರು ಮಾಡಿಟ್ರ ನಿನಗೇನ? ಒಟ್ಟು ತಿನ್ನೋದು ಒಂದ ನಿಂದ. ಹಾ, ತಿನ್ನದ ದೇವ್ ತಿಂದ ತಿಂದ ಹರಿಗ್ಯಾಡೋದ ಓನಿ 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 ಓನಿ. ಅದ್ ಬಿಟ್ರಿ ಏನೈತಿ ನಿಂದು? ಗೀತಕ್ಕ, ಏ ಗೀತಕ್ಕ, ಏನ್ ಮಾಡಕತ್ತೀಯವ? ಯಾರ ಇಲ್ಲಿ ಅಡಿಗೆ ಮನ್ಯಾಗ ಅದನ್ನ ಬರ್ರಿ ಒಳಗ.
ಯಾರೋ ಬಂದ್ರೆ ಅನ್ಸತಿ ಒದ್ರಾಕ ಹೋಗ್ಬೇಡ, ನಾನು ಹೊರಗಿರ್ತಾನ. ಬಂದ್ಮೇಲೆ ಹೇಳ್ತಾನೆ ತಗೋ ನಿನ್ ಸೊಸಿಗೆ. ನೀನು ಹೇಳು, ನಾನು ಹೇಳ್ತೇನೆ. ನಾ ಒಬ್ಬ ಹೆಂಗೆ ಹೇಳಕ್ಕಾಕತಿ? ಹ್ಞೂ.
ಆತ, ಈಗ ಹೊಟ್ಟೆಂಬ ಕಡತ ತಿಂದರಲ್ಲೋ ನೀನು ನಿನ್ನ ಮಕ್ಕಳ ಸೊಸೆಯೇ. ಈಗ ಹೋಗು, ಹರಿಗ್ಯಾಡಿ ಬರೋಗು. ಅನ್ನ ಸಾರ ಆದ್ಮ್ಯಾಗ ತಿನ್ನಕ್ ಬರುವಂತ್ಯ, ಹೋಗು.
ಏನಾರ ಮಾಡ್ಕೊಂಡು ಹಾಳಾಗಿ ಹೋಗ್ರಿ ಕಡೆ. ಏ ಹೆಣ್ಮಕ್ಳದ ಯಾವಾಗ ನೋಡ್ತೇವ ಇದ್ದಿದ್ದಾನೆ ಉತ್ತರದು.
ಅಯ್ಯ, ಅನ್ನಾರ ಮನ್ಯಾಗ ಅದಾರೇನ? ನಂಗೆ ಗೊತ್ತೇ ಇರ್ಲಿಲ್ವಾ. ನಾನು ಇಲ್ಲ ಅನ್ಕೊಂಡೆ, ಹಂಗ ಬನ್ನಿ. ಅದ ಜರ ಮಾತಾಡೋದಿತ್ತವಾಗಿತ್ತವ, ಅದಕ್ಕಾಗಿ ಬನ್ನಿ. ಹ್ಞೂ, ಮನ್ಯಾಗ ಅದಾರ. ಮತ್ತೆಲ್ಲಿ ಹೋಗಂದಿ ಇವ್ರಿಗೆ? ಏನ್ ನೌಕರಿ ಮಾಡಕ್ ಹೋಗ್ತಾರೇನು ಇವ್ರು? ನಿನ್ನ ಗಂಡ ನಂಗೆ ಮನ್ಯಾಗ ಇರ್ತಾರ. ಹ್ಞೂ, ಅಲ್ಲಟ ಇಲ್ಲಟ ಅಡ್ಯಾಡ ಬರ್ತಾರ ನೋಡು, ಅದ ಕೆಲಸ ಅವ್ರದ್ದು. ಏನ್ ತಿನ್ನೋದು ಏನ್ ಮಾಡೋದು ಹೇಳುವ ನೀನ. ಅಯ್ಯೋ, ಯಾಕೆ ಏನ್ ಜಗಳ ಆಡತ್ತಾರೇನ? ಅಲ್ಲ, ಏನಪ್ಪ ಜಗಳ? ಹಾ.
ಇವತ್ತಂಗಿ ಆಕಿದ ಹಂಗ ಇದ್ದಿದ್ದಾನ. ಹೋಗಿ ಮಾತಾಡೋಗ್ ನೀನು. ನೀನ ಒಂದಿಟ ಸಮಾಧಾನ ಮಾಡ, ನಿನ್ ಕೇಳ್ತೀನಿ, ನಾನು ಬರ್ತಾನೆ.
ಸರಿ ಸರಿ, ಆಯ್ತು, ನೀನು ಹೋಗ್ಬಾ. ನಾನು ಆಕೆ ಸಮಾಧಾನ ಮಾಡ್ತೇನೆ, ನೀನೇನು ಯೋಚನೆ ಮಾಡಬೇಡ. ಯಾಕೆ ಇಷ್ಟು ಗರಂ ಆಗಿದಿ? ಏನಾತು ಅಲ್ವಾ ಗೀತಕ್ಕ? ಹಾ, ನೀನು ಹಿಂಗಿದ್ರಿ ಹೆಂಗ? ಪಾಪ ಅನ್ನನ ಅಂಜಿಸ್ಕೊಳತ್ತಿದ್ದಿಲ್ಲ. ಹ್ಞೂ ಯವ್ವ, ನೀ ಅನ್ನ ಅಂತಿ ಸುಮ್ಮನೆ ಅದಾನ ಬಿಡು. ನನ್ನ ಗಂಡಗ್ ನಾ ಏನಾರ ಹಿಂಗೆ ಮಾಡಿದ್ರ ತಗದ್ ನಾ ಕಪಾಳಿಗೆ ಬಿಡ್ತಿದ್ದೆ ಯವ್ವ ಅವಾಗಿಂದ ಅವಾಗ. ಅನ್ನಾರ ಚಲೋ ಮತ್ತೆ ಸುಮ್ಮನೆ ಅದಾರ ನೀ ಅನ್ನೋ ಮಾತಿಗೆ. ಏನ್ ಸುಮ್ಮನೆ ಇರ್ತಾನೆ ಇವನು, ಹಾಳಾದವನ. ಇವನು ಮಾಡಿದ್ದವ, ಇವನು ಮಾಡಿದಕ್ಕ ನಾವು ಇಷ್ಟು ಅನುಭವಿಸ್ಬೇಕಾಗೈತಿ ಅವ್ವ. ಪರವ ಇಲ್ಲ ಅಂದಿದ್ರೆ ನಾ ಹೆಂಗಿರ್ತಿದ್ದು ಗೊತ್ತೇನು? ಎಂತ ಮನಿ ಇತ್ತು ನಮ್ಮದು. ಎಲ್ಲ ಇವನಿಂದ ಹಾಳು ಮಾಡ್ಕೊಂಡು ಎಲ್ಲ ಬಿಟ್ಟು ಒಂದು ಗುಡಿಸಲಾಗಿತ್ತು, ಜೀವನ ಮಾಡ್ಕೊಂಡು ಬಂದವು ಇನ್ನೊಬ್ಬರ ಮನ್ಯಾಗ. ಹಾ, ಇವನ್ದೇನು ಗೊತ್ತೈತಿ ನಿನಗೆ? ಇವನ್ ಕೆಂತಾಟ, ಇವನ್ ನಂಗೆ ಇವನ್ ಮಕ್ಳು ಕಲ್ತು ಬಿಟ್ಟಾರ ಚಾಲಿ. ಆಕೆ ಒಬ್ಬಾಕಿ ಓಡ್ ಹೋದ್ಲ, ಇವ ಇನ್ನೊಬ್ಬಾಕಿನ ಓಡಿಸ್ಕೊಂಡ ಬಂದ್ಬಿಟ್ಟ. ಏನ್ ಮಾಡುದು? ತಿನ್ನಾಕ ನೋಡು, ಒಂದು ಹೊತ್ತು ನಾಷ್ಟ ಯವ್ವ, ಬೆಳಿಗ್ಗೆ ಎದ್ದಾಗಿಂದ ಒಂದು ಕಪ್ ಚಹಾ ಕುಡ್ದಾಕಿ ಇಲ್ಲಿ ಗಂಟೆ ಏನು ತಿಂದಿಲ್ಲ. ಹೆಂಗಿರ್ಬೇಕು ನಾನು ಹೇಳು ವಯಸ್ಸಾದಾಕಿ? ಅಲ್ಲ, ನಿಂಗೆ ಜರ ವಯಸ್ಸಿಗೆ ಬಿಡುವ. ಅದು ಯಾಕೆ ನಿನ್ ಸೊಸಿ ಎಲ್ಲಿ ಹೋದ್ಲು? ಅಯ್ಯೋ, ನನ್ನ ಸೊಸಿ ಕೇಳಾಕತ್ತೀಯ ನೀನು? ಆಕಿದ ಏನು ಕೇಳ್ತಿದ್ದೆ ಯವ್ವ? ಆಕೆ ಹರಿಗಾಡ್ಕೊಂತ ಹೋಗೋದ ಗಂಡನ ಜೊತೆ. ಎಲ್ಲಿ ಹೋಗ್ಯಾಳೋ ಏನೋ, ತಿಂದಿಟ್ಟು ಹೋಗ್ಯಾಳ ನೋಡಲ್ಲಿ. ಉಪ್ಪಿಟ್ಟು ಮಾಡಿದ್ದೆ, ಮತ್ತು ಹಿಂಗೆ ಉಪ್ಪಿಟ್ಟು ಮಾಡಿ ಇಟ್ಟು ಒಂದಿಟ್ಟು ಇದಕ್ಕೆವ ಜಳಕ ಮಾಡಿ ಬಂದ್ರಾತಂತ ಹೋಗ್ಯಾನ ನೋಡು. ಎಲ್ಲ ಬಡ ಬಡ ಗಂಡ ಹೆಂಡತಿ ಇವ ಮಾವಂಗ ಹಾಕಿ ಕೊಟ್ಟ ತಿಂದಿಟ್ಟು ಹೋಗ್ಬಿಟ್ಟಾಳ ಹರಿಗಾಡ್ಕೊಂತ. ಈಗ ನಮಗೆ ಯಾರು ಮಾಡ್ಕೊಡ್ಬೇಕು? ನಾನ ಮಾಡ್ಕೋಬೇಕು ಮತ್ತೆ ಇನ್ನೇನು ಮಾಡ್ಲಿ ಅಂತೇಳಿ ಈ ಕಡೆ ಬ್ಯಾಳೆ ಕುದಿಸಿ ಸಾರು ಮಾಡಿ ಈ ಕಡೆ ಅನ್ನಕ್ಕಿಟ್ಟನ್ ನೋಡು. ಸಾಕಾಗೈತೆವ ಈ ಸೊಸಿ ಕಾಲಾಗ. ಯಾಕಾರ ಮನೆಗೆ ಬಂದತ್ತೆ ಈ ಪಿಡ ಅನ್ನೋ ಹಂಗೆ ಆಗ್ಬಿಟ್ಟತ್ ನೋಡು ನನಗೆ. ಅಂದ್ರ ಏನು ಮಾಡಂಗಿಲ್ಲ ಏನಕಿ? ಅಲ್ಲ ಗೀತಕ್ಕ, ನೀನು ಹೇಳ್ಬೇಕಿಲ್ಲ ಮಾಡ ಅಂತೇಳಿ? ನೀನು ಯಾಕೆ ಸುಮ್ಮನೆ ಬಿಡ್ತಿದ್ದಿ?
ನೀ ಹಿಂಗೆ ಸಲ್ಗಿ ಕೊಟ್ರ ಹಂಗ ತಲೆ ಮೇಲೆ ಏರಿ ಕುಂದಿರ್ತಾರ ಅವ್ರು. ಒಂದು ಕಪಾಳಿ ಕೊಟ್ಟಾರ ಹೇಳ್ಬೇಕು ಚಟ್ ಅಂತ ಹೇಳಿ. ಹ್ಞೂ, ನಮ್ಮ ಅತ್ತೇನು ಬಿಡ್ತಾಳೇನು? ಅಯ್ಯೋ ಯವ್ವ, ನೀನು ಸೊಸಿ ಅಂತ ಸುಮ್ಮನೆ ಯವ್ವ. ಹ್ಞೂ, ನನ್ನ ಮತ್ತಿದು ಏನು ಕೇಳ್ತಿದಿ? ಹಡಿಬಿಟ್ಟಿ ಯವ್ವ, ಹಡಿಬಿಟ್ಟಿ. ಅಯ್ಯೋ ಸಾರಿಲೆ, ನನ್ನ ಗಂಡಂದ ನನ್ನ ಸಸಿದ ನನ್ನ ಮಗಳದ ಸಿಟ್ಟ ನಿನ್ನ ಮುಂದೆ ಹೇಳ್ಕೊಳಕತ್ನಿ. ಪಾಪ ನೀನು ಏನೋ ಹೇಳಕ್ ಬಂದಿದ್ದೇನು? ಏನಾತು? ಯಾಕ ನಿಮ್ಮ ಅತ್ತೇನು ಹಿಂಗ ಕಾಡ್ತಾಳೇನು? ಹ್ಞೂರ ಯಕ್ಕ, ಭಾಳ ಕಾಡ್ತಾಳ. ನನಗ ಸಾಕಾಗಿ ಬಿಟ್ಟೈತಿ. ಏನು ಮಾಡೋದು? ನಿನಗ ಇಲ್ಲಿ ಸಸಿ ಕಾಡಕತ್ತಾಳ, ನನಗಲ್ಲಿ ಅತ್ತಿ ಕಾಡಕತ್ತಾಳ. ಒಂದು ಹೊತ್ತು ತಿನ್ನಾಕ ಒಂದು ಕೂಳಿಗೆನು ಪರದಾಡ್ಬೇಕಲ್ಲಿ ನಾನು. ಹ್ಞೂ, ಗೊತ್ತೇನು ನಿನಗೆ? ಅದ ವಾ ಚೀಟಿ ಹಾಕಿದ್ದು ಅಲ್ಲ ನಾನು ನೀನು ಅಲ್ಲಿ ಇವ್ರಂತೆಕ ಯಾರ್ಯಾವ ಆಕಿ ಏನು ಅಂತಾರಲ್ಲ, ಹೆಸರು ಏನೋ ಇತ್ತಲ್ಲ. ಹ್ಞೂ, ಆ ಗಂಗವ್ವನಂತೆ ಹಾಕಿರ್ಕಿಲ್ಲ. ಹ್ಞೂ, ಆಕೆ ಅಂತೆಕ ಅದು ಚೀಟಿ ಯಾರೋ ಬಿದ್ದತ್ತಂತ, ಅದಕ್ಕೆ ರೊಕ್ಕ ಕೇಳಾಕತ್ತಿದ್ಲು. ನನಗೆ ಒಂದು 50 ರೂಪಾಯಿ ಕಡಿಮೆ ಆಗಿದ್ದುವ. ಹುಡುಕ್ಯಾಡಿ ಮಾಡಿ ನಮ್ಮ ಅವ್ವ ಕೊಟ್ಟಿದ್ದು ಒಂದು 200 ರೂಪಾಯಿ ಇದ್ವು. ಅದಕ್ಕೆ ಇನ್ನೂ 50 ರೂಪಾಯಿ ಬೇಕಾಗಿತ್ತು. ಇರಾಕಿಲ್ಲ, ನಿಮ್ಮ ಕಡೆ ಅದಾವೇನ ಅಂತ ಕೇಳಾಕ ಬಂದಿದ್ನಿ. ಮತ್ತು ನೀನು ಹೆಂಗೋ ಕೊಡ್ಬೇಕಲ್ಲ, ಅದಕ್ಕೆ ನಾನು ಕೊಟ್ಟು ಬರ್ತಾನು. ಮುಂದಿನ ತಿಂಗಳು ನಿಂಗೆ ಕೊಡ್ತೇನೆ ನಾನವ. ಹ್ಞೂ, ತಪ್ಸಂಗಿಲ್ಲ. ಹಾಂ, 50 ರೂಪಾಯಿ ಇದ್ರು ಕೊಡಲ್ಲ. ಅಯ್ಯೋ, 50 ರೂಪಾಯ? ಅಯ್ಯೋ, ನನ್ನ ಕಡೆ ಎಲ್ಲಿಂದ ಬರ್ಬೇಕಲ್ಲ 50 ರೂಪಾಯಿ? ನಾನೇನಾರ ಕೆಲಸ ಮಾಡಕ್ಕೆ ಹೋಗ್ತೇನೇನು? ಇವನೇ ಕೇಳ್ಬೇಕು ನಾನು. ಅವನ ನೋಡಿ ಹಿಂಗೆ ತಿರುಗ್ತಾನ, ಓನಿ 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 ಓನಿ. ನನಗೆ ಎಲ್ಲಿಂದ ಬರಬೇಕು? ನೀನೊಳೆ ಬಂದು ನನ್ ಕೇಳಾಕತ್ತಿದ್ಯಲ್ಲ. ಏನೋ 20 ರೂಪಾಯಿ ಅಲ್ಲಿ ಎಲ್ಲಿ ಚಾ ಪುಡಿ ಬ್ಯಾಗ ಇಟ್ಟಿರ್ತಾನು, ಅವ್ನ್ ಗೊತ್ತಿಲ್ದಂಗೆ ಚೀಟಿ ಕಟ್ಟಾಕತ್ತಾನ. ಈ ಚೀಟಿ ಏನಾರ ಬಿದ್ರು ಒಂದಿಟ್ಟು ಕೊಳ್ಳಾಗ ಇದನ್ನ ಮಾಡಿಸ್ಕೋಬೇಕಂದಲ್ಲಿ. ಹ್ಞೂ, ಗುಂಡುಗಳು ನೋಡಿ, ಏನು ಇಲ್ಲ ಹಂಗೆ ಕರಮಣಿ ಒಂದು ಹಾಕೊಂಡಿದ್ನಿ. ಅಯ್ಯಯ್ಯ, ಏನು ಕೇಳ್ತಿದ್ದಿ ನಮ್ದು? ಗುಂಡರ ಹಾಕೊಂಡ್ರೆ ಕರಮನ್ಯಾಗ ಒಂದಿಟ್ಟು ಗುಂಡರ ಎದಕ್ಕೆ ಕಾಣ್ತಾವ? ನೀನು ಕೊಳ್ಳ ನೋಡ್ವಾ, ಬಂಗಾರದ ಸಾಡಿ ಚೈನರ ಐತಿ. ನಮ್ಮದೇನೇವ ಕರಮಣಿ ನಮ್ಮ. ಹ್ಞೂ, ಅಯ್ಯೋ ಯಕ್ಕ, ಇದ್ದೇ ನಮ್ಮ ತವ್ರ ಮನೆ ಮಾಡಿಸ್ಕೊಟ್ಟಾರ. ಏನು ಇವ್ರು ಏನು ಮಾಡಿಸಿ ಹಾಕ್ಯಾರೇನು? ಅವರು ಲಕ್ಷ ಗಂಟೆ ಖರ್ಚು ಮಾಡಿ ಮಾಡಿಸಿ ಹಾಕಿದ್ದಿದ್ದು. ಏನೋ ಇವ್ರು ಮಾಡಿಸಿ ಹಾಕಿದ್ರು ಅದಾರ ಒಂದು. ಇವ್ರು ಹಿಂದಿನ ಕಾಲಕ್ಕೆ ನನಗೆ ಹಾಕ್ಯಾರು. ಹೌದು, ಇನ್ನೊಂದು ಕೇಳ್ಪಟ್ನಿ, ರಮೇಶನ ಅದು ಪಿರುತಿ ಮಾಡಿದ್ದಲ್ಲ, ಅದು ಯಾರು ರಾಜಿ ಏನೋ ಅನ್ನತ್ತಿದ್ರು, ಅವ್ರ ಮಗಳಂತಲೇ ನಿಮ್ಮ ಸಸಿ ಅಲ್ಲ, ಅವ್ರ ಮಗಳನ್ನ ಹೆಂಗೆ ನಿಮಗೆ ತಂದುಕೊಳಕ್ ಬರ್ತೈತಿ? ಅವ್ರ ಅಣ್ಣ ತಂಗಿ ಹಂಗಿಲ್ಲೇನು? ಮತ್ತು ಪ್ರೀತಿ ಮಾಡಿದ್ರಲ್ಲ, ಮತ್ತು ಅದಕ್ಕೆ ಕೇಳಿನವ. ಮತ್ತು ಅಲ್ಲ, ಪ್ರೀತಿ ಮಾಡಿದ್ಮೇಲೆ ಏನು ಅನ್ಕೋಬೇಡ ನೀ, ಮತ್ತೆ ಹಿಂಗಂತಾನಂತೇಳಿ. ಯಾವ ಮುಳ ಹೇಳಿದಾಕಿಗೆ ಹಲ್ ಕಟ್ ಬಿಡಾಡಿ ಆಕಿನ ಚಪ್ಪಲ್ ತಗೊಂಡು ಹೊಡೆದ ನಾನು. ಅಯ್ಯಯ್ಯವ್ವ, ಇಷ್ಟೇ ಸಿಟ್ ಮಾಡ್ಕೋತ ಹೇಗಿದ್ದಕ್ಕ? ಯಾರು ಅನ್ನತ್ತಿದ್ರ ನಾನು ಕಿವಿ ಮ್ಯಾಗ ಬಿದ್ದಿತ್ತವ, ಅದಕ್ಕೆ ಕೇಳಿನಿ. ನೀನ್ ಇಂಥ ಪರಿ ಸಿಟ್ ಮಾಡ್ಕೊಂಡಿದಿ, ನನಗೆ ಭಯ ಆಗಕತ್ತವ. ಅದೇ ಹಂಗ ಅಕ್ಕ ತಂಗಿ ಆಕಾರ ಏನ? ನನ್ನ ಗಂಡ ಹುಟ್ಟ್ಯಾರ ನನಗೆ? ಹಾಂ, ನನ್ನ ಗಂಡ ಹುಟ್ಟಿರ ಅಕ್ಕ ತಂಗಿ ಆಕಾರು. ಆಕೆ ಅವ್ನು ಹುಟ್ಟಾಳ ಏನ? ಹಾಂ, ಹೇಳಾಕತ್ತಿಲ್ಲ ಬಂದ. ಹ್ಞೂ ಯವ್ವ, ನನಗೆ ನೀವು ಹಿಂಗೆಲ್ಲ ಬಂದ ತಿನ್ ತಿನ್ನಕ್ಕೆ ಹೋಗ್ಬೇಡ ನೋಡು. ಹಿಂಗೆ ಕೇಳಾಕ್ ಮಾಡೋದು ಮಾಡಕ್ ಬಾರ್ದು ಆದ್ರೆ ನನಗೆ ಏನು ಕೇಳಕ್ಕೆ ಬರಕ್ ಹೋಗ್ಬೇಡ ನಮ್ಮ ಮನೆ ಗಂಟ. ನೀವು ಇಲ್ಲಿಂದ ಅತ್ತ ನಡೆದು ಬಿಡ್ರಿ ನೀವು ಮೊದಲು. ಅಯ್ಯೋ, ಯಾಕಂದ್ರೆ ಎಷ್ಟು ಸಿಟ್ಟು ಮಾಡ್ಕೊಬೇಡವ, ನಂದ ತಪ್ಪಾತು, ನಾನು ಕೇಳಬಾರ್ದಾಗಿತ್ತು. ಓನ್ಯಾಗಿನ ಮಂದಿ ಮಾತು ಕೇಳಿ ನಾನು ನೀನು ಬಂದು ನೀನು ಕೇಳಿದ್ದು ತಪ್ಪಾತು. ನಮ್ಮಿಬ್ಬರದು ಸಂಬಂಧ ಹಾಳಾಗುದು ನನಗೆ ಇಷ್ಟ ಇಲ್ಲವಾ ಈ ಇನ್ನೊಬ್ಬರ ಕಾಲಾಗ. ಮತ್ತೆ ನೋಡು, ಈಗ ಹೇಳತ್ತನ ನಾನು ಪಾರಿ, ಅವ್ರು ಇವ್ರ ಮಾತು ಕೇಳಿ ಬಂದ ಇನ್ನೊಂದ್ಸರಿ ನನ್ನ ಮುಂದೆ ಏನು ಹೇಳಿದಂದ್ರೆ ನೀನು ಮನೆ ಗಂಟನ ಬರಕ್ ಹೋಗ್ಬೇಡ. ಏನ ಅವ್ರು ಇವ್ರು ತಂದ ನನ್ನ ಮುಂದೆ ಯಾಕೆ ಹೇಳ್ತಿಲ್ಲ ನೀನು? ಹಾ ಮೂಡ.
ಅಯ್ಯೋ, ಅದು ಕೇಳ್ಬೇಕಾದ್ರೆ ಕೇಳಿಲ್ವ? ಹಂಗ ಬಾಯಿಗೆ ಬಂದ್ಬಿಡ್ತು, ಅದಕ್ಕೆ ಕೇಳಿನ್ ತಗೋ. ನೀನು ಯಾಕೆ ಇಂಥ ಪರಿ ಸಿಟ್ ಮಾಡ್ಕೊಳತ್ತಿದಿ? ನನಗೆ ಎದೆ ಡಬಡವ ಅನ್ನಕತ್ತಿ ಒಮ್ಗಿಲಿ ಗಸಕ್ನ. ಹ್ಞೂ ಹ್ಞೂ ಅಂತಿದ್ದಿತ್ತು ಅಂತಿದ್ದಿತ್ತು. Hi, hello friends, welcome to my YouTube channel. So ಎಲ್ಲರೂ ಹೆಂಗದರಿ? ಎಲ್ಲರೂ ಚಲೋದರಿ ಅಂತ ಅನ್ಕೊಂಡಿನಿ. ನಮ್ಮ ವಿಡಿಯೋಸ್ ಹೆಂಗೆ ಬರತ್ತಾವು? ಹಳ್ಳಿ ರೈತನ ಬಡ ಜೀವನದ ಕತೆ, ಹಂಗ ತಾಯಿ ಇಲ್ಲದ ತವರವರು ಎರಡೂ ಕೂಡ ನೋಡ್ರಿ, ಎರಡಕ್ಕೂ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟು ಸದಾ ನಮ್ಮ ಮೇಲೆ ಹಿಂಗೆ ಇರಲಿ ಅಂತ ಕೇಳ್ತಾ ಇದ್ದೀನಿ. ಸೊ ವಿಡಿಯೋಸನ್ನ ಹಾಕೋಕ್ಕಾಗಿರಲಿಲ್ಲ ಇಷ್ಟು ದಿನ. ಇನ್ನು ಮುಂದೆ ಡೈಲಿ ವಿಡಿಯೋಸ್ ಬರ್ತಾವ, ಮಿಸ್ ಮಾಡ್ದಂಗೆ ನೋಡ್ರಿ. ಡೈಲಿ ಏನಿಲ್ಲ ಅಂದರೂ ಎರಡು ವಿಡಿಯೋಸನ್ನ ನಾನು ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಮಿಸ್ ಮಾಡೋದಕ್ಕೆ ಹೋಗಬೇಡಿ. ನಿಮ್ಮ ಸಪೋರ್ಟು ನನ್ನ ಮೇಲೆ ಇರಲಿ, ಇದೇ ರೀತಿ ನನ್ನ ಮೇಲೆ ನಿಮ್ಮ ಪ್ರೀತಿ ಯಾವಾಗಲೂ ಇರಲಿ ಅಂತ ಕೇಳ್ತಾ, ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿರಿ. ನಾನೇನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ, ನೀವು ನೋಡ್ಬೋದು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.